ವಿಶ್ವ ಏಡ್ಸ್ ದಿನಾಚರಣೆ ಏಡ್ಸ್ನಿಂದ ದೂರವಿರುವಂತೆ ಜಾಗೃತಿ ಜಾಥಾ ಎಚ್ಐವಿ ಏಡ್ಸ್ಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ದೊರೆಯುತ್ತದೆ ಚಿಂತಾಮಣಿ ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘ ಹಾಗೂ ಆರೋಗ್ಯ ಇಲಾಖೆಯ ಸಂಯುಕ್ತವಾಗಿ ವಿಶ್ವ ಏಡ್ಸ್ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ನಗರದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಶಕುಂತಲಾ ಹಾಗೂ ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಸಂತೋಷ್ ಕುಮಾರ್ ಮಾತನಾಡಿ ಎಚ್ಐವಿ ಏಡ್ಸ್ಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ದೊರೆಯುತ್ತದೆ ಲೈಂಗಿಕ ಸಂಕಾತಿಗಳು ರಕ್ತದ ಪರೀಕ್ಷೆ ಮಾಡಿಸಿಕೊಳ್ಳಬೇಕು ಏಡ್ಸ್ ನೇರವಾಗಿ ರೋಗಿಗಳನ್ನು ಸಾಯಿಸುವುದಿಲ್ಲ ಮನುಷ್ಯನ ಶರೀರದಲ್ಲಿ ಬಿಳಿ ರಕ್ತ ಕಣಗಳನ್ನು ಹೀರಿಕೊಂಡು ರೋಗ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡಿ ಟಿಬಿ ಫಂಗಲ್ ಇನ್ಫೆಕ್ಷನ್ ನ್ಯೂಮೋನಿಯಾ ಮೆದ್ದುಳು ಇನ್ಫೆಕ್ಷನ್ ಕಾಯಿಲೆಗಳಿಗೆ ತುತ್ತಾಗಿ ಸಾವನ್ನಪ್ಪುತ್ತಾರೆ ಎಂದು ತಿಳಿಸಿದರು ಇದನ್ನು ತಡೆಗಟ್ಟಲು ಸುರಕ್ಷಿತ ಲೈಂಗಿಕ ಕ್ರಿಯೆ ಸಿರಿಂಜ್ ಮತ್ತು ಬ್ಲೇಡ್ಗಳನ್ನು ಒಬ್ಬರಿಗೆ ಮಾತ್ರ ಬಳಸುವುದು ಒಬ್ಬರಿಗಿಂತ ಹೆಚ್ಚಿನ ಸಂಗಾತಿಗಳನ್ನು ಹೊಂದಿರುವವರು ಬಳಸುವುದನ್ನು ತಡೆಗಟ್ಟುವ ಕ್ರಮವಾಗಿದೆ ಆರೋಗ್ಯ ಇಲಾಖೆಯಿಂದ ವಿಶೇಷ ಶಿಕ್ಷಣವನ್ನ ನೀಡಲಾಗುತ್ತದೆ ಆರಂಭದಲ್ಲಿ ಎರಡು ಮೂರು ತಿಂಗಳು ಕಾಲ ಎಚ್ ಇದ್ದರೂ ಗುರುತಿಸಲಾಗುವುದಿಲ್ಲ ಅಂತವರಿಗೆ ರಿಪೀಟ್ ಟೆಸ್ಟ್ ಮಾಡಲಾಗುತ್ತದೆ ಎಂದರು ಮಹಿಳಾ ಕಾಲೇಜಿನ ವಿದ್ಯಾರ್ಥಿಗಳು ಆರೋಗ್ಯ ಇಲಾಖೆಯ ಸಿಬ್ಬಂದಿ ನಗರದ ಪ್ರಮುಖ ರಸ್ತೆಗಳಲ್ಲಿ ನಡೆದ ಜಾಥಾದಲ್ಲಿ ಭಾಗವಹಿಸಿ ಏಡ್ಸ್ನಿಂದ ದೂರವಿರುವಂತೆ ಜಾಗೃತಿ ಮೂಡಿಸಿದರು ಈ ವೇಳೆ ವಕೀಲರ ಸಂಘದ ಉಪಾಧ್ಯಕ್ಷ ಶಿವಾನಂದ ಕಾರ್ಯದರ್ಶಿ ಶ್ರೀನಾಥ್ ಖಜಾಂಚಿ ಚೌಡಪ್ಪ ವಿರಮೇಶ್ ವಿಜಯ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶ್ರೀನಿವಾಸ ರೆಡ್ಡಿ ಆರೋಗ್ಯ ಸುರಕ್ಷತಾ ಅಧಿಕಾರಿಗಳಾದ ಸರಸ್ವತಮ್ಮ ಸೇರಿದಂತೆ ಶಿಕ್ಷಕರು ಮತ್ತಿತರರು ಭಾಗವಹಿಸಿದ್ದರು ನಮ್ಮ ಆಸ್ಪತ್ರೆಯಲ್ಲಿ ಮತ್ತು ಪ್ರತಿ ಆರ ಆರೋಗ್ಯ ಕೇಂದ್ರಗಳಲ್ಲಿ ಐ ಸಿ ಟಿ ಸಿ ಅಂತ ಒಂದು ಸೆಂಟರ್ ಇರುತ್ತೆ ಇಂಟಿಗ್ರೇಟೆಡ್ ಕೌನ್ಸಿಲಿಂಗ್ ಆ್ಯಂಡ್ ಟೆಸ್ಟಿಂಗ್ ಸೆಂಟರ್ ಅಂತ ಸೊ ಇದರಲ್ಲೇ ಹೈರಿಸ್ ಬಿಹೇವಿಯರ್ ಇಂತ ಇರೋವಂಥವರು ಟೆಸ್ಟ್ ಮಾಡ್ಕೋಬೋದು ಸೊ ಯಾವುದೇ ರಿಸಲ್ಟನ್ನು ನಾವು ಗೌಪ್ಯತೆ ಕಾಪಾಡ್ಕೊಳ್ತೀವಿ ಯಾರಿಗೂ ಹೇಳೋದಿಲ್ಲ ಮತ್ತು ಈಗಾಗಲೇ ಗೊತ್ತಿರೋಂಗೆ ಪ್ರೆಗ್ನೆನ್ಸ್ಗೆ ಎಲ್ಲರಿಗೂ ಕಂಪಲ್ಸರಿ ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ ಸೊ ಪ್ರೆಗ್ನೆನ್ಸ್ಗೆ ಟೆಸ್ಟ್ ಮಾಡೋ ಉದ್ದೇಶ ಏನು ಅಂದರೆ ತಾಯಿಯಿಂದ ಮಗುಗೆ ಹರಡುವಂಥದ್ದನ್ನು ನಿಲ್ಲಿಸೋದಕ್ಕೆ ಸೊ ಡೆಲಿವರಿ ಆದ ತಕ್ಷಣ ಲಕ್ಷ್ಮಾತೆಯವರು ಏನು ಸಿ ಪಾಸಿಟಿವ್ ಇದ್ದರೆ ನೆವೆರಪಿನ್ ಸಿರಪ್ ಬಂದು ಮಗು ಕೊಡ್ತೀವಿ ಸೊ ಇದು ಒಂದು ನೈಂಟಿ ಟು ನೈಂಟಿ ಫೈವ್ ಪರ್ಸೆಂಟ್ ಮಗುಗೆ ಹರಡನ್ನು ತಪ್ಪಿಸುತ್ತಾರೆ ಸೊ ಎಲ್ಲರೂ ಈ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಈ ಕಾರ್ಯಕ್ರಮ ಕೂಡ ಕೇಳಿಕೊಳ್ತೀನಿ ಈ ದಿನ ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಜಾಥಾ ಕಾರ್ಯಕ್ರಮವನ್ನು ಮಾನ್ಯ ಜೆಡ್ ಅವರು ಚಾಲನೆ ನೀಡಿದ್ದಾರೆ ಸೊ ಇದು ಪ್ರತಿ ವರ್ಷ ಡಿಸೆಂಬರ್ ಒಂದು ವಿಶ್ವದಾದ್ಯಂತ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ ಇದರ ಮುಖ್ಯ ಉದ್ದೇಶ ಮತ್ತು ಥೀಮ್ ಏನಂತಂದರೆ ಈ ವರ್ಷದ್ದು ನಾವು ಏಡ್ಸ್ ನಿಯಂತ್ರಿಸಲು ಏನೇನು ಅಡೆತಡೆಗಳು ಬರುತ್ತೆ ಅದನ್ನೆಲ್ಲ ಕೊನೆ ಕೊನೆಗಾಣಿಸೋಣ ಅನ್ನೋ ಒಂದು ಥೀಮಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸೊ ಎಚ್ ಐ ವಿ ಅಂದರೆ ಎಲ್ಲರಿಗೂ ಗೊತ್ತು ಅಕ್ವ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ ಸೊ ಈ ಕಾಯಿಲೆಯಿಂದ ಈ ಈ ದಿನ ಏನು ಮಾಡ್ತಾಯಿದ್ದೀವಿ ನಾವು ಅಂತಂದರೆ ಜನರಿಗೆ ಇದರ ಬಗ್ಗೆ ಅರಿವು ಮೂಡಿಸೋ ಅಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಮತ್ತು ಯಾರ್ಯಾರು ಎಚ್ ಐ ವಿಯಿಂದ ಸಾವನ್ನಪ್ಪಿದ್ದಾರೆ ಅವ್ರನ್ನ ಸ್ಮರಿಸೋ ಅಂಥ ಕಾರ್ಯಕ್ರಮ ಆಗ್ತಾಯಿದೆ ಮತ್ತು